ನಮಸ್ತೆ ವೀಕ್ಷಕರೇ, ಇನ್ಫೋ ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ಮಂಗಳನ ಅಂಗಳದಲ್ಲಿ ಮೂರು ಸಾವಿರದ ಮುನ್ನೂರು ಅಡಿಗಳಷ್ಟು ಬೃಹದಾಕಾರದ ಜೇಡಗಳು ಜಾಗೃತಗೊಂಡಿವೆ. ಬನ್ನಿ ಇದರ ಬಗ್ಗೆ ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ. National Aeronautics and Space Administration N A S A ನಾಸಾದ ವಿಜ್ಞಾನಿಗಳು ಬಹಳ ಉತ್ಸುಕರಾಗಿದ್ದಾರೆ. ಏಕೆಂದರೆ ಮಾರ್ಸ್ ಪ್ಲಾನೆಟ್ ಅಂದರೆ ನಮ್ಮ ಸೂರ್ಯಮಂಡಲದ ನವಗ್ರಹಗಳಲ್ಲಿ ಒಂದು ಮಂಗಳ ಗ್ರಹ ಅಂತ ನಮಗೆಲ್ಲ ತಿಳಿದೇ ಇದೆ. ಆ ಮಂಗಳ ಗ್ರಹದ ಮೇಲ್ಮೈಯಲ್ಲಿ ಎಲ್ಲ ಕಡೆ ತೆವಳುವ ಕಪ್ಪು ಜೇಡಗಳು ಕಂಡುಬರುತ್ತವೆ. ಆ ಜೇಡಗಳನ್ನು ನಮ್ಮ ಭೂಮಿಯ ವಿಜ್ಞಾನಿಗಳು ಮರುಸೃಷ್ಟಿಸಿದ್ದಾರೆ. ಈ ನಿಗೂಢ ರಚನೆಗಳ ರಹಸ್ಯಗಳನ್ನು ಅವರು ಈಗ ಮತ್ತಷ್ಟು ಅನಾವರಣಗೊಳಿಸಬಹುದು. ಅದಕ್ಕೆ ಇದು ಎಲ್ಲ ವಿಜ್ಞಾನಿಗಳಿಗೆ ಮಹತ್ವದ ಕ್ಷಣವಾಗಿದೆ. ಅರೇನಿಫಾರ್ಮ್ ಭೂಪ್ರದೇಶ ಎಂದು ಕರೆಯಲ್ಪಡುವ ಈ ಭೌಗೋಳಿಕ ಲಕ್ಷಣಗಳನ್ನು ಕೆಂಪು ಗ್ರಹವಾದ ಮಂಗಳನ ಅನೇಕ ಸ್ಥಳಗಳಲ್ಲಿ ಕಾಣಬಹುದು ಮತ್ತು ಅವುಗಳನ್ನು ಸ್ಪೈಡರ್ಸ್ ಆನ್ ಮಾರ್ಸ್ ಎಂದೂ ಕರೆಯಲಾಗುತ್ತದೆ. ಗ್ರಹದ ಮೇಲ್ಮೈಯಲ್ಲಿ ನೂರಾರು ರೇಖೆಗಳು ಅಥವಾ ಕಾಲುಗಳಂತೆ ಇರುವ ನೂರಾರು ಡಾರ್ಕ್ ಕ್ರ್ಯಾಕ್ ತರಹದ ರಚನೆಗಳಿವೆ. ಇವು ಸುಮಾರು ಸಾವಿರ ಮೀಟರ್ಗಳು ಅಂದರೆ ಮೂರು ಸಾವಿರದ ಮುನ್ನೂರು ಅಡಿಗಳಷ್ಟು ಉದ್ದದವರೆಗೆ ವಿಸ್ತಾರವಾಗಿವೆ ಮತ್ತು ಸ್ಪೇಸ್ ಬಾಹ್ಯಾಕಾಶದಿಂದ ನೋಡಿದಾಗ ಮಂಗಳನ ಮೇಲ್ಮೈ ಪೂರ್ತಿ ಜೇಡಗಳು ತುಂಬಿರುವಂತೆ ಕಾಣುತ್ತದೆ. ಹಾಗಂತ ಈಗೇನೂ ಹೊಸದಾಗಿ ಕಂಡುಹಿಡಿದಿದ್ದಲ್ಲ. ಎರಡು ಸಾವಿರದ ಮೂರರಲ್ಲೇ ಮೊದಲ ಬಾರಿಗೆ ಮಂಗಳನ ಕಕ್ಷೆಗಳಿಂದ ಗುರುತಿಸಲಾಗಿದೆ. ಆಗ ನಿಗೂಢವಾಗಿತ್ತು ಇವು ಏನೆಂಬುದು. ಆದರೀಗ ಅದನ್ನು ಭೇದಿಸಿದ್ದಾರೆ, ಹಾಗೇನೇ ಯಶಸ್ವಿಯಾಗಿ ಮರುಸೃಷ್ಟಿಸಿದ್ದಾರೆ ವಿಜ್ಞಾನಿಗಳು. ಹಾಗಾದರೆ ಅವು ಹೇಗೆ ರಚನೆಯಾಗಿವೆ ತಿಳಿದುಕೊಳ್ಳೋಣ ಬನ್ನಿ. ಮಂಗಳ ಗ್ರಹದ ಮೇಲ್ಮೈಯಲ್ಲಿ carbon dioxide C O two ಇಂಗಾಲದ ಡೈಆಕ್ಸೈಡ್ ಮಂಜುಗಡ್ಡೆಯು ಹಠಾತ್ತಾಗಿ ಕರಗುವಾಗ ಅಥವಾ ಅನಿಲ ರೂಪದಿಂದ ದ್ರವ ರೂಪಕ್ಕೆ ಪರಿವರ್ತನೆಗೊಳ್ಳುವ ಪ್ರಥಮ ಹಂತದಲ್ಲಿ ಈ ರಚನೆಗಳು ರೂಪುಗೊಂಡಿವೆ ಎಂದು ಕಂಡುಬಂದಿದೆ. ಇತ್ತೀಚೆಗೆ the planetary science ಜರ್ನಲ್ನಲ್ಲಿ ಒಂದು ಅಧ್ಯಯನವನ್ನು ಪ್ರಕಟಿಸಿರುವಂತೆ ಸಂಶೋಧಕರು ಈ ಪ್ರಕ್ರಿಯೆಯನ್ನು ಸಣ್ಣ ಪ್ರಮಾಣದಲ್ಲಿ ಅನುಕರಿಸಿದರು. ವಿಶೇಷ ಪ್ರಯೋಗಾಲಯ ಕೊಠಡಿಯನ್ನು ಬಳಸಿಕೊಂಡು ಈ ಜೇಡಗಳನ್ನು ಪರಿಪೂರ್ಣವಾಗಿ ಯಶಸ್ವಿಯಾಗಿ ರಚಿಸಿದರು.
ಕಳೆದ ಐದು ವರ್ಷಗಳ ಸುದೀರ್ಘ ಅವಧಿಯಿಂದ ಈ ಜೇಡಗಳನ್ನು ಮರುಸೃಷ್ಟಿಸುವ ಅಧ್ಯಯನವನ್ನು ಮುನ್ನಡೆಸಿದ ಕ್ಯಾಲಿಫೋರ್ನಿಯಾದ ನಾಸಾದ jet propulsion laboratory J P L ನಲ್ಲಿರುವ ಗ್ರಹಗಳ ಭೂರೂಪಶಾಸ್ತ್ರಜ್ಞ ಲಾರೆನ್ ಮೆಕ್ ಕಿಯೋನ್ ಅವರು ಅಂತಿಮವಾಗಿ ಮಂಗಳನ ಕ್ರಿಟರ್ಗಳನ್ನು ಮರು ಸೃಷ್ಟಿಸುವ ಕೆಲಸ ನಿಭಾಯಿಸುವುದು ತುಂಬ ದೊಡ್ಡದಾದ ಹಾಗೂ ದೀರ್ಘವಾದ ಕೆಲಸ ಎಂದಿದ್ದಾರೆ. ಜೆಪಿಎಲ್ನಲ್ಲಿರುವ ವಿಶಾಲವಾದ ಬ್ಯಾರೆಲ್ ಗಾತ್ರದ ಚೇಂಬರ್ನಲ್ಲಿ ಈ ಪ್ರಾಯೋಗಿಕ ಹಂತಗಳನ್ನು ನಡೆಸಲಾಗಿದೆ. ಮೊದಲು ಮಂಗಳ ಗ್ರಹದಿಂದ ತಂದ ಮಣ್ಣನ್ನು ಕೋಣೆಗೆ ಸರಿ ಹೊಂದಿಸಿದರು. ಇದಕ್ಕೆ ಸಿಮ್ಯುಲೇಟೆಡ್ ಮಣ್ಣು ಅಂತಾರೆ. ಆಮೇಲೆ ಅದನ್ನು ಕಾರ್ಬನ್ ಡೈಆಕ್ಸೈಡ್ ಮಂಜುಗಡ್ಡೆಯಿಂದ ಮುಚ್ಚಿದರು. ನಂತರ ಸೂರ್ಯನ ತಾಪಮಾನವನ್ನು ಕೃತಕವಾಗಿ ಸೃಷ್ಟಿಸಿ ಈ ಸಿಮ್ಯುಲೇಟೆಡ್ ಮಣ್ಣನ್ನು ಬಿಸಿ ಮಾಡಿದರು. ನಂತರ ಮೈನಸ್ ನೂರ ಎಂಬತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಹಾಗೂ ಅತ್ಯಂತ ಕಡಿಮೆ ಅದಿರನ್ನು ಮರುಸೃಷ್ಟಿಸಿದರು. ಇದನ್ನು ಕೀಫರ್ ಮಾದರಿ ಪರೀಕ್ಷೆ ಎನ್ನುತ್ತಾರೆ ಹಾಗೂ dirty under vacuum simulation test bed for icy environments DUSTIE D U S T I E ಎಂದು ಕರೆಯುತ್ತಾರೆ. ಹಲವು ಪ್ರಯತ್ನಗಳ ನಂತರ ಮಂಜುಗಡ್ಡೆಯು ತೆರೆದುಕೊಂಡಿತು ಮತ್ತು ಹೆಪ್ಪುಕಟ್ಟಿದ ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಕಣ್ಮರೆಯಾಯಿತು. ಅದಕ್ಕೂ ಮುಂಚೆ ಅನಿಲ ಸೋರಿಕೆಯಾಯಿತು. ಅದು ಜೇಡನ ಸ್ವರೂಪದಲ್ಲಿ ಇತ್ತು. ಈ ಕೀಫರ್ ಮಾದರಿಯಲ್ಲಿ ಮತ್ತೊಂದು ವಿಷಯ ತಿಳಿಯಿತು. ಅದೇನೆಂದರೆ ಮಂಜುಗಡ್ಡೆ ನೆಲದೊಳಗೂ ರೂಪುಗೊಳ್ಳುತ್ತದೆ ಮತ್ತು ಅದು ಮಂಜುಗಡ್ಡೆಯಿಂದಲೇ ಮೇಲೆ ಬಂದು ಬಿರುಕು ಬಿಡುತ್ತದೆ. ಹೀಗೆ ಆದಾಗ ಅಂಕುಡೊಂಕಾದ ಆಕಾರ ಜೇಡನ ಕಾಲನ್ನು ಹೋಲುತ್ತದೆ ಎಂದು ಸಂಶೋಧಕರು ತಿಳಿಸಿದ್ದಾರೆ. ಈ ಮಂಗಳನ ಜೇಡಗಳ ನಿಗೂಢತೆಯ ಕುರಿತು ಇನ್ನೂ ಹೆಚ್ಚಿನ ಸಂಶೋಧನೆಯ ಅಗತ್ಯವಿದೆ. ಮಂಗಳನ ಕೆಲವು ಸ್ಥಳಗಳಲ್ಲಿ ಮಾತ್ರ ಅದು ಜೇಡನ ರೂಪದಲ್ಲಿ ಏಕೆ ರೂಪುಗೊಳ್ಳುತ್ತವೆ, ಇತರ ರೂಪಗಳಲ್ಲಿ ಏಕೆ ರೂಪುಗೊಳ್ಳುವುದಿಲ್ಲ? ಅಲ್ಲದೆ ಕಾಲಕ್ರಮೇಣ ಈ ರೀತಿಯ ರೂಪಗಳು ರೂಪುಗೊಳ್ಳುವುದರಲ್ಲಿ ಏಕೆ ಏರಿಕೆ ಕಂಡುಬರುತ್ತಿಲ್ಲ? ಏಕೆ ಅವು ಸಂ ಸಂಖ್ಯೆಯಲ್ಲಿ ಪ್ರತಿ ವರ್ಷ ಬೆಳೆಯುತ್ತಿಲ್ಲ? ಇನ್ನೂ ಹಲವಾರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳಬೇಕಾಗಿದೆ. ಸ್ನೇಹಿತರೆ, ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ನಿಮ್ಮ ಸಹಕಾರ ನಮಗೆ ಅತ್ಯವಶ್ಯಕ. ಮತ್ತೊಂದು ಉಪಯುಕ್ತ ಮಾಹಿತಿಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಸ್ನೇಹಿತರೆ, ಧನ್ಯವಾದಗಳು.